ಸ್ಟೇಷನ್ ಧಾರವಾಡ ಕೆಲಸ ಮಾಡ್ತಾ ಇದ್ದಾರೆ. ನಮ್ದು ಸ್ಟೇಷನ್ ಡಿಫ್ರೆಂಟ್ ಡಿಫ್ರೆಂಟ್ ತಳಿಗಳು, ಹುಲ್ಲಿಂದು ತಳಿಗಳು ಭಾಳ ಇದಾವೆ ನಮಗೆ. ಇಲ್ಲಿ ನಾನು ಫಸ್ಟ್ ಬಂದಾಗ ಕೇಳಿದ ಹೈನುಗಾರಿಗಳು ಇದಾವೆ, ಆಕಳು ಎಮ್ಮೆ ಏನಾದ್ರು ಇದಾವೆ ಅಂತ ಕೇಳಿದ್ರಿ. ಜಾಸ್ತಿ ಇಲ್ಲ ಅಂತ ಕೇಳಿಕೊಂಡೆ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ವಲ್ಪ ಡ್ರೈ ಲ್ಯಾಂಡ್, ಒಣ ಬೇಸಾಯ ಜಾಗದಲ್ಲಿ ಮಾಡೋದು, ಕೆಲಸ ಮಾಡೋದು ರೈತರು ಸ್ವಲ್ಪ ಆದರೂ ಹೈನುಗಾರಿಕೆಗಳು ಮಾಡೋಕ್ಕೆ ಟ್ರೈ ಮಾಡಬೇಕು.
ಒಣ ಬೇಸಾಯ.
ಅಂದರೆ ಅದು ಒಂದು ಕಡೆ ಫೇಲ್ ಆಯ್ತಂದ್ರೆ ಇದರಿಂದ ಲಾಭ ಬರೋದು 100% ಗೊತ್ತೇ ಇರ್ತಾ ಎಲ್ಲರಿಗೂ. ನಾವು ಹೈನುಗಾರಿಕೆಗಳು ಮಾಡಿದಂದ್ರೆ ಸುಮ್ಮನೆ ಮಾಡೋದಲ್ಲ, ಅದಕ್ಕೆ ನಾವು ದಾಲು ಅನ್ನ ರೈಸ್ ಎಲ್ಲ ಊಟ ಮಾಡೋದು ಥರ ದನಗಳಿಗೂ ಕೊಡಬೇಕು. ಸ್ಪೆಷಲಿ ಹಾಲು ಕೊಡೋದು ದನಗಳಿಗೂ. ಏನಂದರೆ ಅದು ಏಕದಳ ಗ್ರಾಸಸ್, ಏಕದಳ ಮೇವುಗಳು.
ಏಕದಳ, ಈಗ ಯಾವ ಗೊಂಜಾಳ.
ಗೊಂಜಾಳ, ಅದೇ ಥರ ನಮ್ಮ ದಾಲ್ ಏನ್ ನಮ್ಗೆ ಕೊಡ್ತಾರ
ಏಕದಳ. ದ್ವಿದಳ.
ದ್ವಿದಳದ್ದು ಕೊಡ್ಬೇಕು. ಮೇವು ಪರವಾಗಿ ನಮ್ಮ ಕಡೆ ದ್ವಿದಳದ ಕುದುರೆ ಮೆಂತೆ ಅಂತ ಹೇಳಿ ಒಂದು ಇದಾವ. ಅದಕ್ಕೆ ಸ್ವಲ್ಪ ನೀರಾವರಿ ಬೇಕು. ಅದಕ್ಕೆ ಭಾಳ ನೀರು ನಿಂತಂದ್ರೆ ಅದು ಸತ್ತು ಹೋಗ್ಬಿಡ್ತಾವ. ಅದು ಕೊಟ್ಟು ಒಂದು 5 ಡೇಸ್ ಒಳಗೆ, 5 ದಿವಸ ಒಳಗೆ ಹಾಲಿನ ಪ್ರಮಾಣ ಭಾಳ ಜಾಸ್ತಿ ಆಗುತ್ತಂತ ಈ ರೈತರುಗಳು ಹೇಳಿದ್ದಾರೆ. ನಮ್ಮದು ಅಲ್ಲೇ ಹೈಬ್ರಿಡ್ ನೇಪಿಯರ್ ಅಂತ ಹೇಳಿ ಒಂದು ಗ್ರಾಸ್ ಇದೆ, ಒಂದು ಹುಲ್ಲಿದೆ. ಅದು ಒಂದು 3 ಟನ್ಸ್ ವರೆಗೂ ಗ್ರೀನ್ ಫಾಡರ್ ಈಲ್ಡ್ ಕೊಡ್ತಾರೆ.
ಒಂದು ಎಕರೆಗೆ.
ಒಂದು ಎಕರೆಗೆ ಭಾಳ ಇಳುವರಿಗೆ.
ಹೈಬ್ರಿಡ್ ನೇಪಿಯರ್ ಅಂತ ಗೊತ್ತಿರ್ಬೇಕು, ಹೌದಲ್ರಿ?
ಹೈಬ್ರಿಡ್.
ಒಂದು ಹೊಸ ಮೇವಿನ ತಳಿ.
ಬೀಜ ಇಲ್ಲ ಅದಕ್ಕೆ, ಅದು ಹೈಬ್ರಿಡ್ ಐತಿ. ಹೈಬ್ರಿಡ್ ಇದ್ದದಕ್ಕೆ sir, it is sterile, it doesn't produce any seeds.
How is propagation?
So it is propagated with ಕಣಿಕಿ, cuttings. Cuttings ತಗೊಂಡು ಕೊಡ್ತಾರೆ. ಅದು ಕಣಿಕಿ ನಮ್ದು ಸ್ಟೇಷನ್ ಸಿಗುತ್ತೆ ರೀ. ಅದು ಯಾವುದು ನಮ್ ಅಲ್ಲೇ ಬೇಕಂತ ಹೇಳಿದಂದ್ರೆ, ನಿಮಗೆ ಅಲ್ಲಿವರೆಗೂ ಬರಕ್ಕ ಆಗುದಿಲ್ಲ ಅಂದ್ರೆ, ನಾವು ಫೋನ್ ಮಾಡಿ ಹೇಳಿದಂದ್ರೆ ಅವ್ರು ಬಸ್ಸಲ್ಲಿ ಕಳಿಸ್ಕೊಡ್ತಾರೆ, ಬಸ್ ಸ್ಟ್ಯಾಂಡಿಂದ ತಗೋಬಹುದು.
ಅಥವಾ ನಮ್ಮ ಮೂಲಕ ಕಳಿಸ್ತಾರೆ.
ಅಲ್ಲಿ ಬರೋದ್ ಕಡೆ ತಗೋಬಹುದು. ಅವು ಇದು ಹೈಬ್ರಿಡ್ ನೇಪಿಯರ್ ಇಲ್ಲ, ಒಂದು ಸ್ವಲ್ಪ ನೀರು ಕಡಿಮೆ ಇದ್ದಾವೆ. ಹೈಬ್ರಿಡ್ ನೇಪಿಯರ್ ಬೇಕಂದ್ರೆ ನೀರಾವರಿ ಬೇಕು. ಅದಕ್ಕೆ ಹುಲ್ಲಿದಂದ್ರೂ ಇದಕ್ಕೆ ನೀರು ಕೊಟ್ಟಂದ್ರೆ ಅಷ್ಟೇ ಅದು ಫುಲ್ ಪ್ರಮಾಣದಲ್ಲಿ ಬೆಳಿತಾವ. ಆಮೇಲೆ ಇನ್ನೊಂದು ಏನಂದ್ರೆ ಗಿನಿ ಹುಲ್ಲು ಅಂತ ಹೇಳ್ತಾವೆ. ಗಿನಿ ಹುಲ್ಲು ಅದು ಜಾಸ್ತಿ ಈಲ್ಡ್ ಇಳುವರಿ ಕೊಡುವುದಿಲ್ಲ, ಬಟ್ ಚೆನ್ನಾಗಿದೆ ಅದು ಸರ್. ಆಡು ಚೆನ್ನಾಗಿದೆ, ಎಮ್ಮೆ ಹಸುಗೆಲ್ಲ ಕಟ್ಟು ಮಾಡಿ ಕೊಡೋದು. ಇದೆಲ್ಲ ಇದರ ಬೆನಿಫಿಟ್ ಏನಂದ್ರೆ, ಒಂದು ವರ್ಷ ಫಸ್ಟ್ ಟೈಮ್ ಒಂದ್ಸರಿ ಹಾಕ್ಬಿಟ್ಟಂದ್ರೆ ಸರ್, ಅದು ಫಸ್ಟ್ ಒಂದು 3 ವರ್ಷ ಮತ್ತು ಅದು ಹಾಕೋದೇ ಬೇಡ. ಕೆಲವೊಂದು ಜಾಗದಲ್ಲಿ 5-6 ವರ್ಷ ಹಂಗೆ ಹೋಗ್ತಾ ಇರ್ತಾವೆ ಸರ್. ಆಮೇಲೆ ನಿಮಗೆ ಬದುಗಳು ಇರ್ತಾವಲ್ಲ, ಬಂಡ್ಸ್ ಇಲ್ಲ, ಬಂಡ್ಸ್ ಇದು ಹಾಕಿಬಿಟ್ಟಂದ್ರೆ ಗಟ್ಟಿ ಕುಂದಿರ್ತಾವ.
ಬದಲು ಗಟ್ಟಿ ಆಗ್ತದೆ.
ಅದು ಬಂಡ್ ಮೇಲಕ್ಕೆ ಮೇಲೆ ಮಾಡೋದು ಆವಶ್ಯ ಬರುದಿಲ್ಲ ಈ ಹುಲ್ಲು ಹಾಕಿದ್ರೆ. ಅದೇ ಥರ ಮತ್ತೆ ಇದು ಕಟ್ ಮಾಡಿ ದನಗೆ ಕೊಡಲಿಕ್ಕೂ ಬರುತ್ತೆ. ಸೊ ಭಾಳ ಥರ ತಳಿಗಳಿದಾವ್ರಿ. ಒಣದಲ್ಲಿ ಬರೋದಕ್ಕೆ ಒಂದು ಮೇವಿನ ಬಹುವಾರ್ಷಿಕ ಮೇವಿನ ಜೋಳ, ಬಹುವಾರ್ಷಿಕ ಮೇವಿನ ಜೋಳ ಅಂತ ಹೇಳಿ ಒಂದು ತಳಿ ಇದೆ.
ಜೋಳ.
ಅದಕ್ಕೆ ಅದು ನೀವು ಮಳೆ ಮುಗಿದ ಮೇಲೆ ಅದಕ್ಕೆ ಬಿತ್ತಿದಾವೆ ಸರ್. ಅದಕ್ಕೆ ಸೀಡ್ ಹಾಕ್ಬಿಟ್ಟಂದ್ರೆ ಅದು ಒಂದು 3-4 ಸರಿ ಕಟ್ಟಿಂಗ್ ಒಣ ಬೆಸಿಗೆಯಲ್ಲಿ, ಮೀನ್ಸ್ ಸಮ್ಮರ್ ಸೀಸನ್ ಚೆನ್ನಾಗಿ ಅದು ಇಳುವರಿ ಕೊಡ್ತಾರೆ.
ಇಳುವರಿ ಬರ್ತದೆ.
ನಿಮಗೆ ಏನಾದರೂ ಒಂದು ದನಗಳಿಗೆ ಕೊಡೋಕೆ ಇದ್ದೇ ಇರ್ತಾವೆ. ಸ್ವಲ್ಪ ಜಾಗ ನಿಮಗೆಲ್ಲ ಏಕರ್ ಕಟ್ಟಲೆ ಜಾಗಗಳಿದಾವೆ, ಅದೆಲ್ಲ ಒಂದು ಸ್ವಲ್ಪ ಜಾಗ ಮೇವು ಪರವಾಗಿ ತೆಗೆದಿಡ್ಬೇಕ್ರಿ. ತೆಗೆದಿಟ್ಟು ಒಂದು ದನ ಅಲ್ಲಂದ್ರೆ ಒಂದು ಎಮ್ಮೆ ಅಲ್ಲಂದ್ರೆ ಒಂದು 4-5 ಆಕಳು ಏನಾದರೂ ಮಾಡಿದಂದ್ರೆ ನಿಮ್ಮ ಮನೆಯಲ್ಲೂ ಒಳ್ಳೆ ಹಾಲು, ಒಳ್ಳೆ ತುಪ್ಪ ಇವೆಲ್ಲ ನಾವು ಹೋಗಿ ಪ್ಯಾಕೆಟ್ ತೊಗೊಂಡು ತಿಂದು ತಿಂದು ನಮ್ಗೆ ರೂಢಿ ಆಗಿದೆ. ಬಟ್ ನಮ್ಮ ಮನೆಯದು ಹಾಲು ನನಗೆ, ನಾನೆಲ್ಲ ಸಣ್ಣಿದ್ದಾಗ ನಾವು ಕೇರಳ ಇದ್ದಂದ್ರು ನಮ್ಮದು ಜಾಗ ಭಾಳ ಕಡಿಮೆ ಇದ್ದಂದ್ರೆ ನಮ್ಮ ಅಮ್ಮ 2-3 ಆಕಳು ಹಾಕ್ತಿದ್ರು ಸರ್. ಆ ಆಕಳದ ಹಾಲು ಕುಡಿದಂದ್ರೆ ಇನ್ನೂ ನಮ್ಮ ಶರೀರದಲ್ಲಿ ಕಾಣಿಸಕತ್ತದ ನಮಗೆ. ಅದಕ್ಕೆ ಎಲ್ಲ ಮಕ್ಕಳು ಈಗ ಮಕ್ಕಳಿಗೆಲ್ಲ ನಮಗೆ ಆಸೆ ಆಗ್ತಾವೆ ಒಳ್ಳೆ ಹಾಲು ಕೊಡೋಕೆ ಸಿಗುದಿಲ್ಲ. ಅದಕ್ಕೆ ನಿಮಗೆಲ್ಲ ಒಂದು ಸ್ವಲ್ಪ ಜಾಗ ಇದ್ದಂದ್ರೆ ಒಂಚೂರು ಜಾಗ ಉಳಿಸ್ಕೊಂಡು ಅದಲ್ಲೇ ನೀವು ಮೇವು ಹಾಕಿ ಆಕಳ ಹಾಕಕ್ಕೆ ಟ್ರೈ ಮಾಡ್ಬೇಕಂದು ಹೇಳ್ಕೊಂಡು ಮುಗಿಸ್ತೀನಿ. Thank you.
ಹೈನುಗಾರಿಕೆಯಲ್ಲಿ ಹಾಲಿನ ಇಳುವರಿ ಹೆಚ್ಚಿಗೆ ಮಾಡ್ಕೋಬೇಕು, ಅದ್ರ ಬಗ್ಗೆ ಮೇಡಮ್ ಅವರು ಸ್ಟಾರ್ಟಿಂಗ್ ನಮ್ಗೆ ತಿಳಿಸ್ಕೊಡ್ತಾರೆ. ಅದೇ ರೀತಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮಂತ್ ಹೆಗಡೆ ಸರ್ ಅವರು ತಮ್ಮ ಬರಬೇಕು ಒಂದು ಉಪನ್ಯಾಸ.
ಎಲ್ರಿಗೂ ನಮಸ್ಕಾರ. ಕಾತರ್ಕಿ ಗ್ರಾಮದ ಎಲ್ಲ ಪಂಚಾಯಿತಿಯ ಸದಸ್ಯರೇ, ಅಧ್ಯಕ್ಷರೇ, ಆತ್ಮೀಯ ರೈತ ಬಾಂಧವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಆಹ್ವಾನಿತರೇ, ನನ್ನ ಸಹೋದ್ಯೋಗಿ ಮಿತ್ರರೇ, ಗೆಳೆಯರೇ, ನನಗೆ ಈ ಪಂಚಾಯತಿ ಬಂದ ತಕ್ಷಣ ಬಹಳ ಸಂತೋಷವಾಯಿತು. ಯಾಕಂದ್ರೆ ಈ ರೀತಿ ಪಂಚಾಯತಿ ನಾವು ಎಲ್ಲೂ ನೋಡಿರಲಿಲ್ಲ. ಯಾಕಂದ್ರೆ ಇದು ಒಂದು ರೀತಿ CM conference room ಇದ್ದಂಗಿದೆ ಇದು. ನಾವೆಲ್ಲ ಸದನದಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಹೆಂಗ ಮಂತ್ರಿಗಳನ್ನ ನೋಡ್ತೀವಿ, ಆ ತರ ಪಾರ್ಲಿಮೆಂಟ್ ಲುಕ್ ಇರೋದು. ಇವ್ರು ಬಂದ ತಕ್ಷಣ ನೋಡಿದ್ರು, ಸರ್ ಈ ಚೇರಲ್ಲಿ ನಾವು ಕೂತ್ಕೊಳ್ಬೇಕಾ ಅಂತ ಕೇಳಿದ್ರು ಅವ್ರು. ಹೌದ್ರಿ, ಅದು ಪಂಚಾಯತಿಯ ಡೆವಲಪ್ಮೆಂಟ್ ತೋರಿಸ್ತದೆ ಅಂತ ಒಂದವರಿಗೆ. ಈಗ ಯಾವುದೇ ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮಿಂದ ಆಗ್ಬೇಕದು. ನಾವು ಇನ್ನೊಬ್ಬರಿಂದ ತೋರಿಸೋದಕ್ಕಿಂತ ನಮ್ಮಿಂದ ಅದು ಆಗ್ಬೇಕು. ಈಗ ನೋಡ್ರಿ, ಇಲ್ಲಿ ನೋಡ್ರಿ, ಇಂಥ ಟೇಬಲ್, ಇಂಥ ಚೇರ್ಗಳನ್ನ ನಾವು ಕೊಟ್ಟಾಗ ಎಷ್ಟು ಸುಧಾರಣೆ ಆಗ್ತದೆ ಅಂತ ನಮ್ಗೆ ಗುರುತಾಗ್ತದೆ. ನೋಡ್ರಿ, ಅಲ್ಲಿ ಒಂದು LCD projector ಇಟ್ಟಿದ್ದೀರಿ. ನಮ್ ಗುರುತಿದ್ದಂದ್ರೆ ನಾವು PPT ನಮ್ದೊಂದು ಸ್ಲೈಡ್ ಶೋ ಮಾಡ್ತೀವಿ ನಾವು. ಸ್ಲೈಡ್ ಗೊತ್ತಿದೆ ನಿಮ್ಗೆ ಎಲ್ಲರಿಗೂ. ದೊಡ್ಡ ದೊಡ್ಡ ಕಾನ್ಫರೆನ್ಸ್ ನಲ್ಲಿ ಏನ್ ಮಾಡ್ತಾರೆ, ನಿಮಗೆ ಚಿತ್ರದ ಮೂಲಕ ನಾವು ಕೆಲವೊಂದು ಪುಸ್ತಕ ಫೋಟೋಗಳನ್ನ ತೋರಿಸಿ ಮನವರಿಕೆ ಮಾಡಿಕೊಡ್ತೀವಿ. ಅದು ಸಹಿತ ನಿಮ್ಮ ಪಂಚಾಯತಿಯಲ್ಲಿದೆ.
ಅದರ ಅರ್ಥ ಅಂತಂದ್ರೆ ಇಲ್ಲಿಯ ಪಂಚಾಯಿತಿ ತುಂಬಾ ಗಟ್ಟಿಯಾಗಿದೆ, ಸ್ಟ್ರಾಂಗ್ ಆಗಿದೆ. ನಿಮಗೆಲ್ಲರಿಗೂ ನಮ್ಮ ಪರವಾಗಿ ಒಂದ್ ರೀತಿ ಕರತಾಡನ, ಚಪ್ಪಾಳೆ, ಅಭಿನಂದನೆಗಳು ಪಂಚಾಯತಿಗೆ ಮೊಟ್ಟ ಮೊದಲನೇದಾಗಿ. ಈಗಾಗಲೇ ನಮ್ಮ ಅಂಗಡಿ ಸಾಹೇಬರು ಮಾತಾಡಿದ ಮೇಲೆ ಇನ್ನೇನು ಉಳಿದವರಿಗೆ ಏನು ಸ್ಕೋಪ್ ಇರುವುದಿಲ್ಲ ಇಲ್ಲಿ ಮಾತಾಡಕ್ಕೆ.
ಹಿಂದಿನ ಶಾಸಕರಾದ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಇಲ್ಲಿ PR ಗೌಡ್ರು ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಅವರೇ ಮೂಲ ಕಾರಣ
ಅದೇ ರೀ, ಅದು ಎಲ್ಲ ಆಗ್ಬೇಕಂದ್ರೆ ನಿಮ್ಗೆ ಋಣ ಇರ್ಬೇಕದು.
ಇಲ್ಲ, ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ PR ಗೌಡ್ರು ಅಂತೇಳಿ ನಮ್ಮ ಅಂದೋಲನ ಪ್ರಮುಖರು ಅವರು.
ಸರಿ ಸರಿ,
ಅವ್ರ ಪ್ರಯತ್ನದಿಂದ ಹಾಗೂ ಸಿದ್ದರಾಮಯ್ಯ ಸಾಹೇಬರ ವಿಶೇಷದಿಂದ ಮಾಡಿದ್ರು.
ಗುಡ್ ಗುಡ್, ಒಳ್ಳೇದ್ರಿ. ಯಾಕಂದ್ರೆ ಯಾರಿಗೋ ಒಂದು ಪಂಚಾಯತಿ ಹಾಲ್ ಅಂತಂದ್ರೆ ನಮಗೊಂದು ಖುಷಿ ಆಗ್ತದೆ. ಇಷ್ಟೆಲ್ಲ ಜನ ಅಲ್ಲಿ ನೀವು ಕುಂತಿದ್ರಿ, ಹೌದಲ್ಲ? ಹಾಗಾಗಿ ನಮ್ಗೆ ಎಲ್ಲರಿಗೂ ನಿಮಗೆ ಸರ್ಕಾರದಿಂದ ಆಗ್ಲಿ, ನಿಮ್ಮ ಒಂದು ಪ್ರೇರೇಪಣೆಯಿಂದ ಆಗ್ಲಿ ನಿಮ್ಗೆ ಒಂದು ಸವಲತ್ತು ಸಿಕ್ಕಿದ್ದಕ್ಕೆ ನಮ್ಗೆ ಸಂತೋಷ ಆಗ್ತಾ ಇದೆ. ಅಂಗಡಿ ಸಾಹೇಬರು ಮಣ್ಣಿನ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟರು. ಅವ್ರು ಏನು ಸಂಪೂರ್ಣ ಒಂದು ಇನ್ನೊಂದು ಅರ್ಧ ಗಂಟೆ ಕೊಟ್ಟರು ಅವ್ರು ಇನ್ನೂ ಎಲ್ಲವನ್ನೂ ಮಾತಾಡ್ತಾರೆ ಅವ್ರು. ಆದ್ರೆ ಉಳಿದವ್ರಿಗೆ ಒಂದ್ ಸ್ವಲ್ಪ ಸ್ವಲ್ಪ ಇರ್ಲಿ ಅಂತ ತಕೊಂಡು ಬಿಟ್ಟಿರ್ತಾರ ಅವ್ರು. ನಮ್ಮ ಭಾಗ್ಯ. ಯಾಕಂದ್ರೆ ಸುಮಾರು 15-20 ವರ್ಷಗಳಿಂದ ರೈತರ ಜೊತೆಗೆ ಒಡನಾಡಿ ಅವರಿಗೆ ಸಂಪರ್ಕ ಇರುವುದರಿಂದ ರೈತರ ಭಾಷೆ, ರೈತರ ಪಲ್ಸ್ ಅಂತ ಹೇಳ್ತಾರಲ್ಲ, ಹೆಂಗೆ ಡಾಕ್ಟರ್ ಪಲ್ಸ್ ನೋಡ್ತಾರಲ್ಲ, ಆ ತರದ ಆ ರೀತಿಯಾಗಿ ಅವರಿಗೆ ಅನುಭವ ಇರುವುದರಿಂದ ಎಲ್ಲವೂ ಹೇಳ್ತಾರೆ.
ಮೈಕ್.
ಅದೇ ರೀತಿ ಮೇಡಮ್ ಅವರು ಕನ್ನಡ ಬರುದಿಲ್ಲ ಅಂತಂದ್ರು ನಿಮ್ಗೆ ಅವ್ರ ಭಾಷೆ ಅರ್ಥ ಆಯ್ತಿಲ್ರಿ?
ಅರ್ಥ ಆಯ್ತು.
ನನ್ನ ಭಾಷೆ ಅರ್ಥ ಆಗತ್ತಿದ್ದಿಲ್ಲ. ನಾವು ಸಿರ್ಸಿಯವರು, ಹೆಗಡೆಯವರು ಅಂತಂದ್ರೆ ಹೌದು, ನಮ್ಮ ಭಾಷೆ ಸ್ವಲ್ಪ ಬೇರೆ ಬೇರೆ. ಆದ್ರೂ ಹೊಂದಾಣಿಕೆಯಾಗಿ ನಾನು ಧಾರವಾಡದಾಗಿದ್ದ 10 ವರ್ಷ ಆಯ್ತು. ಈಗ ನಾವು ಕಲ್ತಿದ್ದೆಲ್ಲ ಧಾರವಾಡದಾಗಿರೋದ್ರಿಂದ ನನ್ನ ಭಾಷೆ ಬರ್ತದೆ. ಈಗ ಮೇಡಮ್ ಅವರಿಗೆ ನಾವು ಕಾಯಮಾಗಿ ವಿದ್ಯೆ ನಮ್ಮ ಬಾಗಲಕೋಟೆಗೆ ಇಟ್ಕೊಂಡ್ಬಿಡ್ತೀವಿ. ಇಟ್ಕೊಳ್ಳೋಣ ಬೇಡ, ಯಾಕಂದ್ರೆ ಕನ್ನಡ ಚಲೋ ಮಾತಾಡ್ತಾರೆ, ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಆಗಿ ಆಮೇಲೆ ಕಳ್ಸೋಣ ಅವ್ರಿಗೆ.
ಏ, ಇರಲಿ ಸರ್.
ಜವಾರಿ ಭಾಷೆ ಕಲ್ಸಂತ.
ಜವಾರಿ ಭಾಷೆ ಬೇಕು. ಇವ್ರು ಸಾಹೇಬರು ಹೇಳ್ತಾರೆ ನೋಡ್ರಿ, ಜವಾರಿ ಭಾಷೆ ಇತ್ತಂದ್ರೆ ಅದಕ್ಕೆ ಇರುವಂತ ಮಜ್ಜು ಬೇರೆ, ಇದು ಬೇರೆ ಇರ್ತದೆ. ಸೊ ಇಷ್ಟು ಹೇಳಿ ಮಣ್ಣಿನ ಬಗ್ಗೆ ಸಾಕಷ್ಟು ಹೇಳಿದ್ರು ನಮ್ಗೆ. ನೀವೆಲ್ಲ ಗೊತ್ತಿದೆ, ಮಣ್ಣೆ ನಮ್ಮ ಭಾರತದ ಒಂದು ರೈತನ ಬುನಾದಿ. ಅದು ರೈತನ ಬುನಾದಿ ಯಾವ್ದು ಅಂತಂದ್ರೆ ಫೌಂಡೇಶನ್. ಮಣ್ಣು ಗಟ್ಟಿ ಇತ್ತಂದ್ರೆ ಮುಂದೆ ಬೆಳೆಯೋದೆಲ್ಲ ಗಿಡನೂ ಕೂಡ ಗಟ್ಟಿಯಾಗಿರ್ತದೆ. ಮಣ್ಣು ಆದ್ಮೇಲೆ ನಾನು ಮುಂದೆ ಮಣ್ಣಿನ ಬಗ್ಗೆ ಮತ್ತೆ ಜಾಸ್ತಿ ಏನು ಮಾಡೋದಿಲ್ಲ, ಯಾಕಂದ್ರೆ ಮಣ್ಣೇ ಎಲ್ಲ ಸರ್ವಸ್ವ. ಇವತ್ತು ಯಾರೇ ಏನೇ ಮಾತಾಡಿದ್ರು ಮಣ್ಣಿನ ಶುರು ಮಾಡ್ತಾರೆ. ನೀವು ಮಣ್ಣಿಗೆ ಏನಾದ್ರು ಕೊಟ್ರೆ ಆ ತಾಯಿ ನಮ್ಗೆ ಕೊಡ್ತದೆ, ಹೌದಲ್ಲ? ಎಲ್ಲ ನೀನೇ ಕೊಡು ತಾಯಿ, ನೀನೇ ಕೊಡು ತಾಯಿ ಅಂತಂದ್ರೆ ಅದ್ರ ಕರಳಲ್ಲಿ ಎಷ್ಟು ಪೋಷಕಾಂಶ ಇರ್ತದೆ ಅಲ್ಲಿವರೆಗೆ ಕೊಡ್ತದೆ, ಹೌದಲ್ಲ? ನಾವು ಅದಕ್ಕೆ ಹೊಳ್ಳಿ ಏನೇ ಹಾಕ್ಲಿಲ್ಲ ಅಂತಂದ್ರೆ ಅದು ನಮ್ಗೇನು ಕೊಡೋದಿಲ್ಲ. ಇಷ್ಟೇ. ಒಂದು ನಮ್ಮ ಹೆತ್ತ ತಾಯಿ, ಇನ್ನೊಂದು ನಮ್ಮ ಹೊತ್ತ ತಾಯಿ ಅಂತ ಚಂದಾಗಿ ಅವರು ವಚನಗಳ ಮೂಲಕ, ಸಾಹಿತ್ಯಗಳ ಮೂಲಕ ಬಹಳ ಚಂದವಾಗಿ ಹೇಳಿದ್ರು, ಮನವರಿಕೆ ಆಗುವಂಗೆ ಹೇಳಿದ್ರು. ನಮಗೆ ಆ ರೀತಿ ವಚನಗಳು, ಸಾಹಿತ್ಯಗಳನ್ನ ಹೇಳೋದು ಸ್ವಲ್ಪ ಅಭ್ಯಾಸ ಕಡಿಮೆ ಆಗಿದೆ, ಈಗ ರೂಢಿ ಮಾಡ್ಕೋಬೇಕು. ತಿಳಿದ? ಈಗ ನಾನು ಮುಂದೆ ಬರುವುದಂತಂದ್ರೆ ಮಣ್ಣಾದ್ಮೇಲೆ ಬೀಜ. ತಿಳಿದ? ನಾನು ಸಸ್ಯ ರೋಗ ತಜ್ಞ ಅಂತ ಸ್ಪೆಷಲೈಸೇಷನ್ ಏನಂತಂದ್ರೆ ರೋಗದ ಬಗ್ಗೆ, ಕೀಟಕದ ಬಗ್ಗೆ ಮಾಹಿತಿಗಳನ್ನು ಕೊಡೋದು. ಅದಕ್ಕೆ ಬರೋಕ್ಕಿಂತ ಮುಂಚೆ ಬೀಜದ ಬಗ್ಗೆ ಒಂದು ಸ್ವಲ್ಪ ಹೇಳಿ. ಯಾಕಂದ್ರೆ ಮಣ್ಣು ಆದ್ಮೇಲೆ ಮುಂದೆ ಬರುವುದು ರೈತರಿಗೆ ಯಾವುದು? ಬೀಜದಂತೆ ಗಿಡ ಅಂತ ಹೇಳ್ತೀವಿ, ಗಿಡದಂತೆ ಮರ, ಹೌದಲ್ರಿ? ಹಾಗಾಗಿ ಪ್ರತಿಯೊಂದು ಬೀಜ ನಿಮ್ಗೆ ಎಲ್ಲರಿಗೂ ಇಲ್ಲಿ ಬೇರೆ ಬೇರೆ RSK ಇಂದಾಗ್ಲಿ, ಯಾವ ಕೆಲವೊಂದು ಕಂಪನಿಗಳಿಂದಾಗ್ಲಿ, ನಮ್ಮ ವಿಶ್ವವಿದ್ಯಾಲಯಗಳಿಂದ ಬೀಜಗಳು ಸಿಗ್ತವೆ. ಆ ಬೀಜಗಳಿಗೆ ನಾವು ಮೊಟ್ಟ ಮೊದಲನೇದೇ ಏನ್ ಮಾಡ್ಬೇಕು?
ಆರೋಗ್ಯಯುತವಾಗಿ ಇದೆ ಅಂತ ನೋಡ್ಕೋಬೇಕು. ನೀವು ಯಾವುದೇ ಬೀಜ ತಗೊಂಡ್ಬಂದ್ರು ಒಂದು 5% 10% ಹುಳುಕು ಬೀಜ ಇರ್ತವೆ, ಹೌದಲ್ರಿ? ಎಲ್ಲದಕ್ಕೂ ಎಲ್ಲದಕ್ಕೂ ಏನಾದ್ರೂ ಹುಳ ತಿಂದಿದ್ದು ಅಲ್ಲ, ನನ್ನ ವಯಸ್ಸಿಗೆ ವಿಡಿಯೋ ನಾನು ಬೇಡ ಅಂತ ತಿಳ್ಕೊಂಡಿದ್ದೆ, ಬಟ್ ಹಾಗಾಗಿ ಬೀಜದಂತೆ ಗಿಡ ಅಂತಂದಾಗ ಪ್ರತಿಯೊಂದು ಬೀಜದಲ್ಲೂ ಕೂಡ ನಾನು ಆಗ್ಲೇ ಹೇಳಿದಂಗೆ ಹುಳುಕು ಬೀಜಗಳು ಅಂತಿರ್ತವೆ, ರೋಗ ಪೀಡಿತ ಬೀಜಗಳು ಅಂತಿರ್ತವೆ. ಸೊ ಅಂತಹ ರೋಗ ಪೀಡಿತ ಬೀಜಗಳನ್ನ ಮೊದಲು ನಾವು ತೆಗೆದು ಸೈಡಿಗೆ ಇಡಬೇಕು. ಅದು ಅಂತವುಗಳನ್ನ ನಾವು ಕೃಷಿಯಲ್ಲಿ ಬಿತ್ತನೆಗೆ ಬಳಸಬಾರದು. ಎರಡನೇದಾಗಿ, ಕೆಲವೊಂದು ಹುಳುಕು ಬೀಜಗಳು ನಮ್ಮ ಕಣ್ಣಿಗೆ ಕಾಣದೇನೂ ಕೂಡ ಆ ಬೀಜದಲ್ಲಿ ಇದು ಬಿಡ್ತವೆ. ಯಾಕಂದ್ರೆ ಚೀಲಗಟ್ಟಲೆ ತಂದಿರ್ತೀವಿ, ಅದು ಯಾರಿಗೂ ಗೊತ್ತಿರುವುದಿಲ್ಲ, ಬೇಕಂತ ಯಾರು ಹಾಕಿರುವುದಿಲ್ಲ. ಅದಕ್ಕೋಸ್ಕರ ನಾವೇನ್ ಹೇಳ್ತೀವಿ, ಬೀಜಕ್ಕೆ ಬೀಜೋಪಚಾರ ಮಾಡ್ರಿ. ಮಾಡ್ತೀರಿ ಇಲ್ರಿ ನೀವೆಲ್ಲರೂ? ಕಂಪಲ್ಸರಿಯಾಗಿ ಮಾಡ್ರಿ. ಇವತ್ತು ವಿಕಸಿತ ಕೃಷಿ ಸಂಕಲ್ಪ ಅಂತಿದೆ. ಸಂಕಲ್ಪ ಅಂತ ಹೇಳಿ ಸಂಕಲ್ಪ ಮಾಡ್ತೀವಲ್ಲ, ದೇವ್ರ ಮುಂದೆ ಕೂತ್ಕೊಂಡು ನಾವು ಸಂಕಲ್ಪ ಮಾಡೋದಿಲ್ಲ. ಸಂಕಲ್ಪ ಅಂದ್ರೆ ಪ್ರಮಾಣ, ಪ್ರತಿಜ್ಞೆ ಮಾಡುವಂತ ಒಂದು ಇವತ್ತು ದಿವಸ ಇದೆ. ನೀವೆಲ್ಲ ಅನೇಕ ಜನರು ಬಿತ್ತನೆ ಮಾಡಿದಿರಿ. ಬಿತ್ತನೆ ಮಾಡದೇ ಇದ್ದವರು ಅಥವಾ ಮುಂದೆ ಬಿತ್ತನೆ ಮಾಡಿದವರು ಇವತ್ತು ಪ್ರತಿಜ್ಞೆ ಏನು ಮಾಡ್ಬೇಕಂತಂದ್ರೆ, ನಾವು ಯಾವುದೇ ಬೀಜಗಳನ್ನಾಗ್ಲಿ, ನೀವು ಹೆಸರು ಹಾಕ್ತೀರಿ, ಶೇಂಗಾ ಹಾಕ್ತೀರಿ, ಈ ಯಾವುದು ಏನು ಕಬ್ಬು ಹಾಕ್ತೀರಿ, ಹತ್ತಿ ಹಾಕ್ತೀರಿ, ಪ್ರತಿಯೊಂದು ಬೀಜಕ್ಕೂ ಬೀಜೋಪಚಾರ ಮಾಡಿ ಬಿತ್ತುವುದರಿಂದ ನಿಮಗೆ ಸುಮಾರು 70ರಿಂದ 80% ರೋಗಾಣುಗಳು, ಕೀಟಾಣುಗಳು ಬೀಜ ಹಂತದಲ್ಲೇ ಕಡಿಮೆ ಆಗ್ತದೆ. ಒಪ್ಕೊಳ್ತೀರಾ ಇದಕ್ಕೆ? ಪ್ರತಿಯೊಬ್ಬರು ಬೀಜೋಪಚಾರ ಹೆಂಗ್ ಮಾಡ್ಬೇಕು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಬೀಜದಂತೆ ಗಿಡ ಅಂತಂದಾಗ ಬೀಜ ಆರೋಗ್ಯಯುತವಾಗಿದ್ರೆ ಮುಂದೆ ಗಿಡನೂ ಕೂಡ ಆರೋಗ್ಯವಾಗಿರ್ತದೆ. ರೈತನಿಗೆ ಮುಂದೆ ಔಷಧಿ ಹೊಡೆಯುವ ಸಂಬಂಧ ಒಂದು ಸಮಸ್ಯೆ ಕಡಿಮೆ ಆಗ್ತದೆ. ಹಾಗಾಗಿ 100ಕ್ಕೆ 70ರಷ್ಟು ರೋಗ ಬರುವುದು ಬೀಜ, ಮಣ್ಣಿನಿಂದ ಮತ್ತು ಬೀಜದಿಂದ. ಮಣ್ಣಿನ ಬಗ್ಗೆ ಸಾಕಷ್ಟು ಹೇಳಿದ್ರು ಅವರು. ನಾವು ಮಣ್ಣನ್ನ ಭೂಮಿ ತಾಯಿ ಅಂತ ನೋಡ್ಕೊಂಡು ಮಣ್ಣಿಗೆ ಏನ್ ಬೇಕು, ಆ ತಾಯಿಗೆ ಏನ್ ಬೇಕು ಅದನ್ನ ನಾವು ಕೊಡ್ಬೇಕು. ಅದಕ್ಕೆ ಮಣ್ಣು ಪರೀಕ್ಷೆ ಮಾಡಿಸ್ರಿ ಅಂತಂದ್ರು ಅವರು. ದಯವಿಟ್ಟು 3 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ ನಿಮ್ಮ ಬೆಳೆಗಳಿಗೆ ಅನುಸಾರವಾಗಿ ಪರೀಕ್ಷೆ ಮಾಡಿಸಿ ಆ ತಾಯಿಗೆ ಏನ್ ಬೇಕು ಅದನ್ನಷ್ಟೇ ಕೊಡ್ರಿ. ಭೂಮಿ ಆರೋಗ್ಯ ಕೆಡತು ಅಂತಂದ್ರೆ ಅದು ಏನ್ ಕೆಡಿಸ್ತದೆ? ರೈತನ ಆರೋಗ್ಯ ಕೆಡಿಸ್ತದೆ. ರೈತನ ಆರೋಗ್ಯ ಕೆಡ್ತಂದ್ರೆ ಯಾರ ಆರೋಗ್ಯ ಕೆಡ್ತದೆ? ದೇಶದ ಆರೋಗ್ಯ ಕೆಡ್ತದೆ, ಹೌದಲ್ರಿ? ಈಗ ನಮ್ಮ ದೇಶ ಮುಂದುವರಿದ ದೇಶದಲ್ಲಿ ಬರ್ತಾ ಇದೆ ಈಗ, ಹೌದಲ್ಲ? ಆದ್ರೂ ರೈತನನ್ನ ನಾವು ಮುಂದೆ ಮಾಡ್ತಿರ್ತೀವಿ. ರೈತ ನಮ್ಮ ದೇಶದ ಬೆನ್ನೆಲುಬು, ಅವನೇ ನಮ್ಮ ಸಂಸ್ಕೃತಿಯ ಒಂದು ಸಂಪತ್ತು ಅಂತ ತಗೊಂಡು ರೈತ ಅನ್ನದಾತ. ಈಗ ನೀವು ಯಾರು ಒಕ್ಕಲ್ತನ ಮಾಡಿಲ್ಲ ಅಂತಂದ್ರೆ ನಾವು ಇಲ್ಲೂ ಬರ್ತಿರ್ಲಿಲ್ಲ, ನಮ್ಮ ದೇಶ ಮುಂದೂ ಹೋಗ್ತಿರ್ಲಿಲ್ಲ. ಇವತ್ತು ರೈತನಿಗಿರುವಷ್ಟು ಸನ್ಮಾನ, ಒಂದು ಅಭಿಮಾನ ಇನ್ನು ಎಲ್ಲೂ ಇಲ್ಲ. ಹಾಗಾಗಿ ದಯವಿಟ್ಟು ಬೀಜಕ್ಕೆ ಬೀಜೋಪಚಾರ ಮಾಡ್ರಿ. ಅದನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳೋದನ್ನ ನಾನು ಆಮೇಲೆ ಹೇಳ್ತೀನಿ, ಅಥವಾ ಈಗಲೇ ಹೇಳಿ ಮುಗಿಸ್ತೀನಿ. ಅದಕ್ಕೆ ಟ್ರೈಕೋಡರ್ಮಾ ಅಂತ ತಗೊಂಡು ಒಂದು ಜೈವಿಕ ಶಿಲೀಂಧ್ರನಾಶಕ ಇದೆ, ಎಲ್ಲರಿಗೂ ಗೊತ್ತಿದೆ. ನಾನೇನು ಹೊಸದಾಗಿ ಯಾವುದು ಹೇಳ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಮನವರಿಕೆ ಮಾಡ್ಕೊಡೋಣ ಅಂತ. ಬೀಜಕ್ಕೆ ಬೀಜೋಪಚಾರ ಮಾಡ್ಬೇಕಂದ್ರೆ ಸಾವಯವ ರೂಪದಲ್ಲಿ ಅಥವಾ ಜೈವಿಕ ರೂಪದಲ್ಲಿ ಟ್ರೈಕೋಡರ್ಮಾ. ಏನು ಟ್ರೈಕೋಡರ್ಮಾ ಎನ್ನುವ ಒಂದು ಜೈವಿಕ ಶಿಲೀಂಧ್ರನಾಶಕ ಅದು. ನೀವು ಸಾವಯವದಲ್ಲಿ ಮಾಡುವಂತಹ ಒಂದು ಏನಾದ್ರು ನಿಮ್ಗೆ ಇದು ಇತ್ತು ಅಂತಂದ್ರೆ ಟ್ರೈಕೋಡರ್ಮಾದಿಂದ 10 ಗ್ರಾಮ್ 1 ಕೆಜಿ ಬೀಜಕ್ಕೆ, ಅದು ಯಾವುದೇ ಬೀಜ ಇರಲಿ, ಈರುಳ್ಳಿ ಬೀಜಕ್ಕೆ 5 ಗ್ರಾಮು, ಉಳಿದ ಬೀಜಕ್ಕೆಲ್ಲ 10 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ ಸ್ವಲ್ಪ ಬೆಲ್ಲದ ನೀರು ಹಾಕೊಂಡು ಒಂದು ಸಿಮೆಂಟಿನ ಚೀಲದ ಮೇಲೆ ಅಥವಾ ತಾಡ್ಪಲ್ ಮೇಲೆ ಬೀಜಗಳನ್ನ ಹಾಕಿ ಅದಕ್ಕೆ ಏನ್ ಮಾಡ್ಬೇಕು, ಬೆಲ್ಲದ ನೀರು, ಅದ್ರ ಮೇಲೆ ಈ ಟ್ರೈಕೋಡರ್ಮಾ. ಟ್ರೈಕೋಡರ್ಮಾ ಎದಕ್ಕೆ ಹಾಕ್ತಾರೆ? ಬೆಲ್ಲದ ನೀರ್ ಮ್ಯಾಗ ಅಂಟ್ಕೊಳ್ಬೇಕಂತ. ಬೆಲ್ಲದ ನೀರೇನು ಅಂಟಿನ ಅಂಶ ಇರುವುದರಿಂದ ಅಂಟ್ಕೋಬೇಕು ಅಂತ ತಿಳ್ಕೊಂಡು ಬೀಜೋಪಚಾರ ಮಾಡಿಕೊಂಡು ಒಂದು 15-20 ನಿಮಿಷ ಬಿಟ್ಟು ಅದನ್ನ ಏನ್ ಮಾಡ್ಬೇಕು, ಬಿತ್ತಬೇಕು. ಹಾಗೆ ಬಿತ್ತುವುದರಿಂದ 60ರಿಂದ 70% ರೋಗಾಣುಗಳು ಏನು ಬೀಜದಲ್ಲಿ ಇರ್ತವೆ, ಮಣ್ಣಿನಲ್ಲಿ ಇರ್ತವೆ, ಅವು ಅಲ್ಲೇ ಕಡಿಮೆ ಆಗ್ಬಿಡುತ್ತೆ. ಮುಂದೆ ಏನಾಗ್ತದೆ, ಕೆಲವೊಂದು ರೋಗಗಳು ನೀವು ಹೇಳ್ಬೋದು, ಈಗ ಒಬ್ಬ ರೈತರು ತಂದಿಟ್ಟಿದ್ದಾರೆ, ಅದನ್ನ ನಾನು ಹೇಳ್ತೀನಿ ಏನಂತ ತಿಳ್ಕೊಂಡು, ಗಾಳಿಯಿಂದ ಬರ್ತವೆ. ಈಗ ಮನುಷ್ಯನಿಗೂ ಕೂಡ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿರ್ತದೆ. ಕೆಲವೊಂದು ಹೊಟ್ಟೆ ನೋವು, ಹೊಟ್ಟೆ ನೀರಿನಿಂದ ಬರ್ತದೆ, ಆಹಾರದಿಂದ ಬರ್ತದೆ, ನೀರು ಬದಲಾದಾಗ ಬರ್ತದೆ, ಹೌದಲ್ರಿ? ಈಗ ನಾವು ಬೇರೆ ಊರಿಗೆ ಹೋಯ್ತಂತಂದ್ರೆ ನಮ್ಗೆ ಏನಾಗ್ತದೆ, ಸಮಸ್ಯೆ ಬರ್ತದೆ. ಉದರ ಕೆಡಬಾರದು. ಉದರ ಅಂದ್ರೇನು? ಹೊಟ್ಟೆ. ಮಣ್ಣಿನ ಆರೋಗ್ಯ ಕೆಡದಿದ್ದಂಗೆ ಮನುಷ್ಯನಿಗೆ ಉದರ ಹೊಟ್ಟೆ ಕೆಡತಂತಂದ್ರೆ ಏನಾಗ್ತದೆ, ಮನುಷ್ಯ ಅಶಕ್ತವಾಗಿರ್ತಾನೆ. ಅದಕ್ಕೆ ರೋಗ ಅಂತಾರೆ. ರೋಗ ಅಂದ್ರೆ ಏನು? ರೋಗ ಅವ್ರು ಮಣ್ಣು ಏನಂದ್ರೆ ಕೇಳಿದ್ರು. ಈಗ ಮಣ್ಣು ಏನಂದ್ರೆ ಗೊತ್ತಾಯ್ತು ನಿಮಗೆ, ಒಂದು ಸಜೀವ ಸ್ವಜೀವ ವಸ್ತು, ಅದಕ್ಕೆ ಜೀವ ಇದೆ. ಅದಕ್ಕೆ ಆ ಜೀವ ತುಂಬಿಸೋರು ಯಾರು? ರೈತರು. ಸಾವಯವ ಗೊಬ್ಬರಗಳನ್ನ ಕೊಟ್ಟು ಆ ಸೂಕ್ಷ್ಮ ಜೀವಿಗಳನ್ನ ಕ್ರಿಯಾಶೀಲವನ್ನಾಗಿ ಇಟ್ಕೊಂಡು ಅದಕ್ಕೆ ನೀವು ಆರೋಗ್ಯವಂತವಾಗಿ ಇಡ್ತೀರಿ. ಅದೇ ಪ್ರಕಾರ ಜೀವ, ಇನ್ನೊಂದು ಜೀವ ಯಾವುದು? ಮಣ್ಣಿಗೆ ಬೀಜ. ಬೀಜಕ್ಕೆ ನಾನು ಹೇಳ್ದಂಗೆ ಬೀಜೋಪಚಾರ ಮಾಡ್ರಿ. ಬೀಜ ಚೆನ್ನಾಗಿತ್ತು ಅಂತಂದ್ರೆ ನಿಮಗೆ ಎಲ್ಲಾ ರೀತಿ ಸಮಸ್ಯೆಗಳು ಕಡಿಮೆ ಆಗ್ತವೆ. ಕೆಲವೊಂದು ರೋಗಗಳು ಏನಾಗ್ತದೆ, ಗಾಳಿಯಿಂದ ಬರ್ತವೆ. ಉದಾಹರಣೆಗೆ ತುಕ್ಕು ರೋಗ ಕೇಳಿದ್ರಿ, ತುಕ್ಕು ರೋಗ. ಆಮೇಲೆ ಹೆಸರಿಗೆ ಬೂದು ರೋಗ ಅಂತ ಬರ್ತದೆ, ನೋಡಿರಿಲ್ಲ ನೀವೆಲ್ಲ ಹೆಸರು ಹಾಕ್ತೀರ ಹೌದಲ್ಲ? ಹೆಸರು ಉದ್ದು, ಅದಕ್ಕೆ ಬೂದು ರೋಗ ಅಂತ ಬರ್ತದೆ. ಅವು ಎಲ್ಲಿಂದ ಬರ್ತವೆ? ಗಾಳಿಯಿಂದ ಬರ್ತದ್ರಿ. ಕೆಲವೊಂದು ರೋಗಗಳು ಬೀಜದಿಂದ ಬರ್ತದೆ, ಕೆಲವೊಂದು ರೋಗ ಮಣ್ಣಿನಿಂದ ಬರ್ತದೆ, ಕೆಲವೊಂದು ರೋಗಗಳು ಗಾಳಿಯಿಂದ ಬರ್ತದೆ. ಗಾಳಿಯಿಂದ ಬಂದಾಗ ನಾವು ಬೀಜೋಪಚಾರ ಮಾಡಿ ಪ್ರಯೋಜನ ಇಲ್ಲ. ಯಾಕಂದ್ರೆ ಎಲ್ಲಿ ರೋಗ ಬರ್ತದೆ ಅದಕ್ಕೆ ಉಪಚಾರ ಮಾಡ್ಬೇಕು ನಾವು. ಬೀಜದಿಂದ ಬಂತಂದ್ರೆ ಬೀಜಕ್ಕೆ ಉಪಚಾರ, ಮಣ್ಣಿಗೆ ಬಂತಂದ್ರೆ ಮಣ್ಣಿಗೆ ಉಪಚಾರ. ಗಾಳಿಯಿಂದ ಬಂದಾಗ ಸಿಂಪರಣೆ ಮಾಡೋದು ಒಂದೇ ನಮ್ಮ ಕೈಯಲ್ಲಿರುವುದು. ಈಗ ನಾವು ಮಾತಾಡ್ತೀವಿ, ಮಾತಾಡೋದ್ರಿಂದ ಡಾಕ್ಟರ್ ನಮ್ಗೆ ಔಷಧಿ ಕೊಡ್ತಾರೆ, ಹೌದಲ್ರಿ? ಈಗ ನಾವು ಡಾಕ್ಟರ್ ಹತ್ರ ಹೋಗಿ ನನಗೆ ಆರಾಮಿಲ್ರಿ, ನನಗೆ ನೆಗಡಿ ಆಗೈತಿ, ನಂಗೆ ಕೆಮ್ಮಾಗೈತಿ, ನಂಗೆ ಕಿವಿ ನೋವಾಗೈತಿ, ತಲೆ ನೋವಾಗತೈತಿ ಅಂತ ಹೇಳಿದಾಗ ಅವ್ರು ನಮ್ಗೆ ಔಷಧಿ ಕೊಡ್ತಾರೆ. ಗಿಡಗಳು ಮಾತಾಡ್ತಾವ? ಅದರ ಭಾಷೆ ಹೆಂಗ್ ತಿಳ್ಕೊಳ್ತೀರಿ ನೀವು ರೈತರು?
ಲಕ್ಷಣಗಳು. ಕರೆಕ್ಟ್. ಇಲ್ಲಿ ಏನು ಒಬ್ಬ ರೈತರು ಒಂದು ಪೇಷಂಟ್ ಅಂತ ತಗೊಂಡ್ಬಂದಾರೆ ಈಗ ಇಲ್ಲಿ, ಇದು ಪೇಷಂಟ್, ಇದು ಆ ಲಕ್ಷಣಗಳು ಇದ್ರ ಮೇಲೆ ಕಾಣ್ತಾ ಇದೆ. ಇದ್ರ ಬೇಸಿಸ್ ಮೇಲೆ ವಿಜ್ಞಾನಿಗಳಾದ ನಾವು ನಿಮಗೇನ್ ಹೇಳ್ತೀವಿ? ಉತ್ತರ, ಅದಕ್ಕೆ ಏನ್ ಮಾಡ್ಬೇಕು ಹೇಳೋದನ್ನ ಹೇಳ್ತೀವಿ. ಅದಕ್ಕೋಸ್ಕರ ನನ್ನ ಒಂದು ರಿಕ್ವೆಸ್ಟ್ ನಿಮಗೆ ಏನಂತಂದ್ರೆ, ಈಗೆಲ್ಲ ಮೊಬೈಲ್ ಫೋನ್ಗಳು ಎಲ್ಲರ ಕಡೆನೂ ಇದೆ. ನಮ್ಮ ನಮ್ಮ ನಂಬರ್ ನೀವು ಇಟ್ಕೊಂಡ್ಬಿಟ್ರೆ ನಿಮಗೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬರೋದು ದೂರ ಆಯ್ತಂದ್ರೆ ಫೋಟೋಗಳನ್ನ ಕಳಿಸ್ರಿ. ಹೊಲದಾಗ ನಿಂತ್ಕೊಂಡು ಸರ್ ನನ್ನ ಗಿಡ ಸಾಯಕತೈತಿ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಏನ್ ತಿಳ್ಕೊಳ್ಬೇಕು ಹೇಳ್ರಿ? ಗಿಡ ಸಾಯಕ ನೂರಾರು ಕಾರಣಗಳಿರ್ತದೆ, ಹೌದಲ್ರಿ? ಈಗ ಮನುಷ್ಯನು ಹೋಗ್ಬೇಕಂದ್ರೆ ಹಾರ್ಟ್ ಅಟ್ಯಾಕ್ ಇಂದ ಹೋಗ್ತಾನೆ, ಬೇರೆ ಬೇರೆ ರೋಗಗಳಿಂದ ಹೋಗ್ತಾನೆ, ಸತ್ತ ಮೇಲೆ ಗುರುತಾಗ್ತದೆ ಅದು. ಅಥವಾ ಅವ್ನಿಗೆ ಏನಾದ್ರೂ ತೊಂದರೆಗಳಿತ್ತಂದ್ರೆ ಅದರಿಂದ ಹೋಗಿರ್ತಾರೆ. ಹಾಗೆ ಒಂದು ಗಿಡನೂ ಕೂಡ ಸಾಯ್ಬೇಕಂದ್ರೆ ಪೋಷಕಾಂಶಗಳ ಕೊರತೆಯಿಂದಲೂ ಗಿಡ ಸೊರಗ್ತದೆ, ನೀರು ಅತಿಯಾದ್ರೂ ಗಿಡ ಸೊರಗ್ತದೆ, ನೀರು ಕಡಿಮೆ ಆದ್ರೂ ಸೊರಗ್ತದೆ, ಹುಳಗಳು ಬರೋದ್ರಿಂದ, ರೋಗಗಳು ಬರೋದ್ರಿಂದ ಗಿಡಗಳು ಸೊರಗುತ್ತವೆ. ಹಾಗಾಗಿ ದಯವಿಟ್ಟು ಈ ಪೇಷಂಟ್ ಅನ್ನ ನೀವು ತೆಗೆದುಕೊಂಡು ಬರಬೇಕು ಕೃಷಿ ವಿಜ್ಞಾನ ಕೇಂದ್ರಕ್ಕೆ, ಅಥವಾ ನಮ್ಮಲ್ಲಿ ಯಾರಿಗಾದ್ರೂ ಒಬ್ರಿಗೆ ನೀವು ಫೋಟೋಗಳನ್ನ ಬಿಡೋದ್ರ ಮೂಲಕ ನಮಗೂ ಗುರುತಾಗ್ತದೆ, ಹೌದು ಈ ಫೋಟೋದಲ್ಲಿ ಇಂಥ ಸಮಸ್ಯೆ ಇದೆ. ಈಗ ನಿನ್ನೆ ಒಬ್ಬ ರೈತರು ನನಗೆ ಹತ್ತಿ ಬೆಳೆದು ಒಂದು ಫೋಟೋ ಬಿಟ್ರು. ನೀವೇ ಏನ್ರಿ ಹೊಳ್ಳಿ ನಾನು ಮಾತಾಡಿದ್ದೆ ನಿಮಗೆ ಅಲ್ಲಿ ಬರ್ದಿ, ಹಾ ಅವರೇ ಫೋಟೋ ಮಾಡಿದ್ದಾರೆ. ಅವ್ರು ನೋಡಿ ಸರ್ ಏನೋ ಒಂದು ರೋಗ ಬಂದಂಗಾಗಿದೆ, ಅದಕ್ಕೆ ಏನಿದೆ ನೋಡ್ರಿ ಅಂತ ಕಳಿಸಿದ್ರು. ಅವ್ರಿಗೆ ಸುಮಾರು ಒಂದು ತಾಸಿನ ಮೇಲಕ ನಾನು ಹೀಗೆ ಒಂದು ಮೀಟಿಂಗ್ ನಲ್ಲಿದ್ದೆ, ಒಂದು ತಾಸು ಬಿಟ್ಟು ಅವ್ರಿಗೆ ಹೊಳ್ಳಿ ಮತ್ತೆ ಬರೆದು ಕಳಿಸಿದೆ ಅಲ್ಲಿ. ಅದು ಯಾವ ರೋಗನೂ ಅಲ್ಲ, ಯಾವ ಕೀಟನೂ ಅಲ್ಲ, ಏನಿರ್ಬೋದು ಹೇಳ್ರಿ? ನ್ಯೂಟ್ರಿಯೆಂಟು ಅಲ್ಲ, ಅಂದ್ರೆ ಪೋಷಕಾಂಶಗಳ ಕೊರತೆನೂ ಅಲ್ಲ, ಕಳೆನಾಶಕದ ಪ್ರಭಾವ. ತಿಳಿದಲ್ರಿ? ಬಹಳ ಕಡೆ ಇದು ಗುರುತಾಗುದಿಲ್ಲ. ನೀವು ಕಳೆನಾಶಕ ಹೊಡಿತಿರ್ಬೇಕಾದ್ರೆ ಎಲ್ಲಾದ್ರೂ ಅಪ್ಪಿತಪ್ಪಿ ನಿಮ್ಮ ಮುಖ್ಯ ಗಿಡದ ಮೇಲೆ ಅದು ಹೋಯ್ತಂತಂದ್ರೆ ಅದು ಹೆಂಗ್ ಬೇಕಾದಂಗೆ ಸೊಟ್ಟ ಪಟ್ಟ ಆಗ್ಬಿಡ್ತದೆ ಗಿಡಗಳು. ಸೊಟ್ಟ ಪಟ್ಟ ಆದಾಗ ಏನಾಗ್ತದೆ, ನಮ್ಮ ರೈತರಿಗೆ ಹೆದರಿಕೆ ಆಗಿ ಇದೇನೋ ರೋಗ ಬಂದೈತಪ್ಪ, ಹೊಸದಾಗಿ ಬಂದೈತಿ, ಯಾವುದೋ ಒಂದು ವೈರಸ್ ರೋಗ ಇರ್ಬೋದು, ಯಾವುದೋ ಒಂದು ರೋಗ ಇದೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಪ್ರತಿಯೊಂದಕ್ಕೂ ಭಗವಂತ ಏನು ಪ್ರಾಬ್ಲಮ್ ಕೊಟ್ಟಿದ್ದಾನೆ, ಎಲ್ಲದಕ್ಕೂ ಸೊಲ್ಯೂಷನ್ ಕೊಟ್ಟಿದ್ದಾನೆ. ತಿಳಿದಲ್ಲ? ಈಗ ನಿಮ್ ಮೊಬೈಲಿಗೆ ಏನೇ ಸಮಸ್ಯೆ ಬಂದ್ರು ಸ್ವಿಚ್ ಆಫ್ ಮಾಡ್ಬಿಟ್ರೆ ಮುಗೀತದ, ಸ್ವಿಚ್ ಆನ್ ಆಗ್ಬೇಕಾದ್ರೆ ಮತ್ತೆ ಸರಿ ಆಗ್ತದ. ಅದು ಒಂದ್ ನೆನಪೈತಿಲ್ರಿ ನಿಮ್ಗೆ? ಈ ಮೊಬೈಲಿಗೆ ನಾವು ದೊಡ್ಡ ದೊಡ್ಡ ಟೆಕ್ನಿಷಿಯನ್ ಬೇಕಂತಿಲ್ಲ, ನಾವು ತಲೆ ಕೆಡಿಸ್ಕೊಳ್ತೀವಿ. ಏನೋ ನನ್ನ ಮೊಬೈಲ್ ಇವತ್ತು ವಾಟ್ಸಪ್ ವರ್ಕ್ ಆಗ್ತಾ ಇಲ್ಲ, ಇವತ್ತು ಯಾಕೋ ಕಾಲ್ಗಳು ಬರ್ತಾ ಇಲ್ಲ ಅಂತಂದ್ರೆ ಏನೇ ಸಮಸ್ಯೆ ಇತ್ತಂದ್ರು ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡ್ರಿ, 90% ಅಲ್ಲೇ ಕಡಿಮೆ ಆಗ್ಬಿಡ್ತದೆ. ಹಾಗೆ ನೀವು ಕೂಡ ಅಷ್ಟೇ ಹೀಗೆ ಫೋಟೋಗಳನ್ನು ಕಳಿಸ್ರಿ. ಇಲ್ಲಾಂದ್ರೆ ಏನಾಗ್ತದೆ, ಒಮ್ಮೊಮ್ಮೆ ಯಾವುದೋ ಒಂದು ಔಷಧಿ ಹೊಡೆದು ಬಿಡ್ತಾರೆ, ಆ ಔಷಧಿ ಹೊಡೆಯೋ ಅವಶ್ಯಕತೆ ಇರುವುದಿಲ್ಲ ಅದಕ್ಕೆ. ಈಗ ಫೈಟೋಟಾಕ್ಸಿಸಿಟಿ ಅಂತ ಹೇಳ್ತೀವಿ ನಾವು. ನೀವು ಅವ್ರು ಮೊನ್ನೆ ಫೋಟೋ ಕಳಿಸಿದ್ದು ಫೈಟೋಟಾಕ್ಸಿಸಿಟಿ ಅಂತಂದ್ರೆ ಅತಿಯಾದ ವಿಷ ಆ ಗಿಡದಲ್ಲಿ ಬಂದಿರುವುದರಿಂದ ಗಿಡಗಳ ಬೆಳವಣಿಗೆ ಸೊಟ್ಟಪಟ್ಟ ಆಗಿರ್ತದೆ, ಒಂದ್ ರೀತಿ ಬಾಲ, ಇಲಿ ಬಾಲ ತರ ಆಗಿರ್ತದೆ.
ಅದು ಯಾಕೆ ಅಂತಂದಾಗ ನಾನು ಅವರಿಗೆ ಮೆಸೇಜ್ ಕೊಟ್ಟೆ ಅವಾಗ, ಕಳೆನಾಶಕದ ಪ್ರಭಾವದಿಂದ. ಅವಾಗ ಏನ್ ಮಾಡಬೇಕು? 1% ಯೂರಿಯಾನ ಸಿಂಪರಣೆ ಮಾಡಬೇಕು, ಅಥವಾ ಸುಣ್ಣದ ತಿಳಿ ಮಾಡಿಕೊಂಡು ಆ ಗಿಡದ ಮೇಲೆ ನೀವು ಹಾಕೋದ್ರಿಂದ ಅದೇನು ಫೈಟೋಟಾಕ್ಸಿಸಿಟಿ ಆಗಿದೆಲ್ಲ, ವಿಷ ಆಗಿದೆ, ಆ ವಿಷ ಕಡಿಮೆ ಆಗ್ತದೆ. ಹೀಗೆ ದಯವಿಟ್ಟು ನೀವಾಗೆ ನಿಮಗೆ ಪ್ರಗತಿಪರ ರೈತರೆಲ್ಲ ಅನೇಕರು ಇರ್ತಾರೆ, ನಿಮ್ಮ ಅನುಭವದ ಮುಂದೆ ನಮ್ಮ ಅನುಭವ ಬಹಳ ಕಡಿಮೆ. ಆದರೂ ಕೂಡ ನಿಮಗೆ ಡೌಟ್ ಬಂದಾಗ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿಕೊಂಡು ಸೂಕ್ತವಾದ ಮಾರ್ಗದರ್ಶನ ಕೊಡ್ರಿ. ಇಷ್ಟು ಇದು ಬೇಸಿಕ್. ಇದು ಅವ್ರು ಮಣ್ಣಿನ ಬಗ್ಗೆ ಹೇಳಿದ್ರು, ಹುಲ್ಲಿನ ಬಗ್ಗೆ ಹೇಳಿದ್ರು, ಬೀಜದ ಬಗ್ಗೆ ಹೇಳಿದೆ, ಹಾಗೆ ಹತ್ತಿ ಬಗ್ಗೆ ಬಂತು. ಈಗ ಹತ್ತಿ ನಮ್ಮ ಈ ಒಂದು ಭಾಗದ ಅತ್ಯಂತ ಪ್ರಮುಖವಾದ ಬೆಳೆ. ಈಗ ನಾನು ಡೈರೆಕ್ಟ್ಲಿ ರೋಗ ಮತ್ತು ಕೀಟಗಳಿಗೆ ಬರ್ತೀನಿ, ಯಾಕಂದ್ರೆ ನಾವು ಏನು ಯಾವ ಉದ್ದೇಶಕ್ಕೆ ಬಂದಿದ್ವಿ ಅದನ್ನು ಸ್ವಲ್ಪ ಮೊದಲೇ ಹೇಳ್ಬಿಡ್ತೀನಿ ನಿಮಗೆ. ಯಾವುದೇ ಒಂದು ಗಿಡ ಇರಲಿ, ರೋಗ ಇಲ್ಲ ಅಂತ ಇಲ್ಲೇ ಇಲ್ಲ. ಇದೇನ್ರಿ, ಯಾವುದೇ ಬೆಳೆ ತಗೊಳ್ರಿ ನೀವು, ನಿಮ್ಮ ಭಾಗದಲ್ಲಿ 108 ಬೆಳೆಗಳನ್ನು ಬೆಳಿತೀರಿ, ಯಾವುದಕ್ಕಾದ್ರೂ ರೋಗ ಮುಕ್ತವಾಗಿದೆನಾ? ಇರಬೇಕು. ಅವು ಭಗವಂತನ ಸೃಷ್ಟಿ ರೀ, ಅದು ಭಗವಂತನ ಸೃಷ್ಟಿ. ಆ ರೋಗಾಣುಗಳು, ಸೂಕ್ಷ್ಮ ಜೀವಿಗಳು ಆ ಭಗವಂತನ ಸೃಷ್ಟಿ. ಅವು ಆರ್ಥಿಕ ಮಟ್ಟವನ್ನ ಮೀರದಿದ್ದಾಗ ನೋಡ್ಕೋಬೇಕು. ಈಗ ನಮಗೆಲ್ಲರಿಗೂ ರೋಗ ಬಂದೇ ಬರ್ತದೆ, ಹೌದಲ್ರಿ? ಈಗ ಮಾನ್ಸೂನ್ ಈಗ ನೋಡ್ರಿ, ಕ್ಲೈಮೇಟ್ ಚೇಂಜ್ ಆಯ್ತು. ಕ್ಲೈಮೇಟ್ ಚೇಂಜ್ ಆದ ತಕ್ಷಣ ಕೆಲವ್ರಿಗೆ ಏನಾಗ್ತದೆ, ಜ್ವರ ಬರ್ತದೆ, ಮೈಕೈ ನೋವ್ತದೆ, ಬೇರೆ ಬೇರೆ ರೀತಿಯ ಸಂಪರ್ಕ ಆಗ್ತದೆ. ಯಾಕಂದ್ರೆ ವರ್ಷಕ್ಕೊಮ್ಮೆ ಮನುಷ್ಯನ ದೇಹದಿಂದ ಎಲ್ಲ ವೇಸ್ಟ್ ಹೋಗ್ಬೇಕು, ಹೌದಲ್ರಿ? ವೇಸ್ಟ್ಗಳು ನಮ್ಮ ದೇಹದಲ್ಲಿ ತುಂಬಿರ್ತದೆ, ಅನೇಕ ಬೇಡಾಗಿದ್ದ ಸೂಕ್ಷ್ಮ ಜೀವಿಗಳು ನಮ್ಮಲ್ಲಿ ಇರ್ತವೆ, ನಮ್ಮ ಹೊಟ್ಟೆ ಸರಿಯಾಗಿರುವುದಿಲ್ಲ. ವರ್ಷಕ್ಕೊಮ್ಮೆ ಆದ್ರೂ ನಮಗೆ ಏನಾಗ್ತದೆ, ಆ ಬೆವರಿನ ಮೂಲಕ ಅನೇಕ ರೋಗಾಣುಗಳು, ನಮ್ಮಲ್ಲಿರುವ ಅನೇಕ ಏನು ಸೂಕ್ಷ್ಮ ಜೀವಿಗಳು ಕೆಟ್ಟದ್ದು ಅವೆಲ್ಲ ಹೊರಗಡೆ ಹೋಗ್ಬೇಕಂದ್ರೆ ಜ್ವರದ ರೂಪದಲ್ಲಿ ಹೊರಗೆ ಹೋಗ್ತದೆ, ನೆಗಡಿಯ ರೂಪದಲ್ಲಿ ಹೊರಗಡೆ ಹೋಗ್ತದೆ. ಅದಕ್ಕೋಸ್ಕರ ಸಾಮಾನ್ಯವಾಗಿ ಮನುಷ್ಯನಿಗೆ ವರ್ಷಕ್ಕೆ ಒಂದ್ಸಲ ಆದ್ರೂ ಆಯ ತಪ್ತಾನವ, ರೋಗ ಬಂದೇ ಬರ್ತದೆ. ಈಗ ಆದ್ರೂ ಕೂಡ ಕೆಲವರಿಗೆ ನಿರೋಧಕ ಶಕ್ತಿ ಇರ್ತದೆ.
Incoming voice call from MNR Shankaragouds Patel on SIM SIM 2.
ನಿರೋಧಕ ಶಕ್ತಿ ಅಂದ್ರೆ ಗೊತ್ತಿದೆಯಲ್ಲ ನಿಮಗೆ, ರೆಸಿಸ್ಟೆನ್ಸ್.